Friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಅಂಚೆ ಇಲಾಖೆಯಲ್ಲಿ ಇರ್ತಕ್ಕಂಥ ನೇಮಕಾತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ನೀವೇನಾದರೂ ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಗೂಗಲ್ ಸರ್ಚ್ ಬಾರಲ್ಲಿ ಹೋಗಿ ಜಿ ಡಿ ಎಸ್ ಪೋಸ್ಟ್ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಜಿ ಡಿ ಎಸ್ ಆನ್ಲೈನ್ ಅಂತ ಬರ್ತಾ ಹೋಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡಿಸ್ಕ್ರಿಪ್ಟಿವ್ ನೋಟಿಫಿಕೇಶನ್ ಇದೆ. ಇದರಲ್ಲಿ ಏನೇನು ಅಂತಂದು ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಷನ್ ಡೇಟ್ ಬಂದ್ಬಿಟ್ಟು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಆನ್ಲೈನ್ ಅಪ್ಲಿಕೇಶನ್ ನ ಸಲ್ಲಿಸಬಹುದು. ಯಾವುದೇ ತರದ ನೀವು ಆನ್ಲೈನ್ ಅಪ್ಲಿಕೇಶನ್ ನ ಸಲ್ಲಿಸಬೇಕಾದ್ರೆ ಏನೇ ಯಾವುದೇ ತರದ ತಪ್ಪು ಎಡಿಟ್ ಮಾಡಬೇಕಾದ್ರೆ, ಅಂದ್ರೆ ಕರೆಕ್ಷನ್ ಮಾಡಬೇಕಂತಂದ್ರೆ ಕರೆಕ್ಷನ್ ವಿಂಡೋ ಬಂದ್ಬಿಟ್ಟು ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಕರೆಕ್ಷನ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಎಷ್ಟು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಒಂದು ಹುದ್ದೆ ಇದೆ. Next assistant branch post master ಅಂತ ಒಂದಿದೆ, ಮತ್ತೆ ಡಾಕ್ ಸೇವಕ್ ಅಂತ ಒಂದು ಹುದ್ದೆ. ಡಾಕ್ ಸೇವಕ್ ಬಂದ್ಬಿಟ್ಟು ಪ್ಯೂರ್ಲಿ ಪೋಸ್ಟ್ ಪೋಸ್ಟ್ ಮ್ಯಾನ್ ಕೆಲಸನ. ಇಲ್ಲಿ ಗ್ರಾಮೀಣ ಅಲ್ಲ, ಇಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಬಂದ್ಬಿಟ್ಟು ಯಾವ ತರದ ಕಾರ್ಯವನ್ನು ಮಾಡ್ಬೇಕಂತಂದು ಇದರ ಮೇಲೆ ಎಲ್ಲ ಡೀಟೇಲ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಬಂದ್ ಕ್ಲಿಕ್ ಬಂದ್ಬಿಟ್ಟು ಅವರ ಕಾರ್ಯಗಳು ಏನೇನ್ ಕಾರ್ಯಗಳು ಇರ್ತವೆ ಅಂತಂದು ಅದ್ರ ಮೇಲೆ ಇಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನೀವು ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಡಾಕ್ ಸೇವಕ್ ಅಂತಿದೆ. ಇದರಲ್ಲಿ ಪ್ಯೂರ್ಲಿ ಬಂದ್ಬಿಟ್ಟು ಪೋಸ್ಟ್ ಮಾಸ್ಟರ್ ಏನೇನ್ ಕೆಲಸ ಮಾಡ್ತಾರೋ ಅದನ್ನೆಲ್ಲ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಕ್ಯಾಟಗರಿ ಬಂದ್ಬಿಟ್ಟು ಅವರ ಸ್ಯಾಲ್ರಿ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ತನಕ ಸ್ಯಾಲ್ರಿ ಬರ್ತಾ ಹೋಗುತ್ತೆ. ಇಲ್ಲಿ ಎ ಬಿ ಪಿ ಎಂ ಅಂತಂದ್ರೆ A B P M assistant branch post master ಮತ್ತೆ ಡಾಕ್ ಸೇವಕ್ಗಳಿಗೆ ಬಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ ಇಪ್ಪತ್ನಾಲ್ಕು ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ತನಕ ಅವರ ಸ್ಯಾಲರಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಏಜ್ ಲಿಮಿಟ್ ಬಂದ್ಬಿಟ್ಟು ಯಾರ್ಯಾರು ಎಷ್ಟು ಏಜ್ ಇಂದ ಸಲ್ಲಿಸಬಹುದು ಅಂತಂದ್ರೆ ಮಿನಿಮಮ್ ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ ಏಜ್ ನಲವತ್ತು ವರ್ಷ ತನಕನೂ ಸಲ್ಲಿಸಬಹುದು ಆನ್ಲೈನ್ ಅಪ್ಲಿಕೇಶನ್ ನ. ಇವರು schedule caste S C S T ನವರಿಗೆ ಬಂದ್ಬಿಟ್ಟು ಸೇ ನಿಮ್ಮ ಇಲ್ಲಿ ಏಜ್ ಲಿಮಿಟ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಏಜ್ ಬಂದ್ಬಿಟ್ಟು ನಲವತ್ತಿದೆ, ನಲವತ್ತೈದು ವರ್ಷ ತನಕ ಎಸ್ ಸಿ ಎಸ್ ಟಿ ನವರು ಸಲ್ಲಿಸಬಹುದು. ಒ ಬಿ ಸಿ ನವ್ರಿಗೆ ಬಂದ್ಬಿಟ್ಟು ನಲವತ್ಮೂರು ವರ್ಷ ನಲವತ್ತು ವರ್ಷ ತನಕ ಸಲ್ಲಿಸಬಹುದು ಅಂತಿದೆ. ಒ ಬಿ ಸಿ ನವರಿಗೆ ಬಂದ್ಬಿಟ್ಟು ಮೂರು ವರ್ಷ ತನಕ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಇ ಡಬ್ಲ್ಯೂ ಸೆಕ್ಷನ್ ಅವರಿಗೆ ಯಾವುದೇ ತರಹದ ರಿಲ್ಯಾಕ್ಸೇಷನ್ ಇಲ್ಲ. Next P W D candidates ಬಂದ್ಬಿಟ್ಟು ಟೆನ್ ಹತ್ತು ವರ್ಷ ತನಕ ರಿಲ್ಯಾಕ್ಸೇಷನ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು P W D plus O B C ನವರಿಗೆ ಹದಿಮೂರು ವರ್ಷ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಡಿಸೆಬಿಲಿಟಿ ಇರ್ತಕ್ಕಂಥವ್ರಿಗೆ ಎಸ್ ಸಿ ಎಸ್ ಟಿನವರಿಗೆ ಮತ್ತೆ ಹದಿನೈದು ವರ್ಷ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಇಲ್ಲಿ ಎಜುಕೇಶನ್ ಬಂದ್ಬಿಟ್ಟು ವಿದ್ಯಾಭ್ಯಾಸ ಬಂದ್ಬಿಟ್ಟು ನೀವು ಕೇವಲ S S L C pass ಮಾಡಿದ್ರೆ ಅಂತವರು ಆನ್ಲೈನ್ ಅಪ್ಲಿಕೇಶನ್ ನ ಸಲ್ಲಿಸಬಹುದು. ಕೆಲವೊಂದು ಅದರ್ ಕ್ವಾಲಿಫಿಕೇಶನ್ಸ್ ಬಂದ್ಬಿಟ್ಟು ನಿಮ್ಗೆ ಒಂದ್ ಸ್ವಲ್ಪ ಕಂಪ್ಯೂಟರ್ನ ನಾಲೆಜ್ ಇರಬೇಕಾಗತ್ತೆ. ನೆಕ್ಸ್ಟ್ ಸೈಕ್ಲಿಂಗ್ ಅಂದ್ರೆ ಸೈಕಲ್ ಹೊಡೆಯಕ್ ಬರ್ತಿರ್ಬೇಕಾಗತ್ತೆ ಅಷ್ಟೇ. ಈ ಇಷ್ಟು ನಾಲೆಜ್ ಇದ್ರೆ ನೀವು ಆನ್ಲೈನ್ ನ ಅರ್ಜಿನ ಸಲ್ಲಿಸಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಲೋ ವಿಷನ್ ಇರ್ತಕ್ಕಂಥ ಕ್ಯಾಟಗರಿಗಳಿಗೆ, ಡೆಫ್ ಕ್ಯಾಟಗರಿಗೆ, ಓ ಎ ಓ ಎಲ್ ಮತ್ತೆ ಲೆಪ್ರೋಸಿ ಇರ್ತಕ್ಕಂಥವ್ರಿಗೆಲ್ಲ ಸ್ವಲ್ಪ ರಿಸರ್ವೇಶನ್ ಜಾಸ್ತಿ ಇರ್ತಾ ಹೋಗುತ್ತೆ.
ನೆಕ್ಸ್ಟು ನಿಮ್ಮ ಆನ್ಲೈನ್ ಸೆಲೆಕ್ಷನ್ ಆನ್ಲೈನ್ ಸೆಲೆಕ್ಷನ್ ಬಂದ್ಬಿಟ್ಟು ಮೆರಿಟ್ ಲಿಸ್ಟ್ ಪ್ರಕಾರ ಸಿಸ್ಟಮ್ ಜನರೇಟೆಡ್ ರೀತಿಯಲ್ಲಿ ನಿಮಗೆ ಆನ್ಲೈನ್ ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ಯಾರು ಮೆರಿಟ್ ಜಾಸ್ತಿ, ಯಾರು ಹೆಚ್ಚಿಗೆ ಮಾರ್ಕ್ಸ್ ಇರುತ್ತೋ ಅವರಿಗೆ ಜಲ್ದಿ ಸೆಲೆಕ್ಷನ್ ಆಗುವ ಎಲ್ಲ ಸಾಧ್ಯತೆಗಳು ಇರ್ತವೆ. ಯಾವ ತರದ ಡಾಕ್ಯುಮೆಂಟ್ಸ್ಗಳನ್ನು ಇರಬೇಕಾಗತ್ತೆ ಅಂತಂದು ಹೇಳ್ತಿದ್ರೆ ಇಲ್ಲಿ ಒಂದು ಮೊಬೈಲ್ ನಂಬರ್ ಇರಬೇಕು, ನೆಕ್ಸ್ಟ್ ಇಮೇಲ್ I D ಇರಬೇಕು, ನೆಕ್ಸ್ಟ್ ಆಧಾರ್ ನಂಬರ್ನ ಇರಬೇಕು, ನೆಕ್ಸ್ಟ್ ನಿಮ್ಮ S S L C marks card ಇರಬೇಕು, ಒಂದು ಒಂದು ರೀಸೆಂಟ್ ಆಗಿ ತೆಗೆದಿರ್ತಕ್ಕಂಥ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಇರಬೇಕು, ನೆಕ್ಸ್ಟ್ ಸಿಗ್ನೇಚರ್ನ ಇರಬೇಕಾಗುತ್ತೆ. ನೆಕ್ಸ್ಟ್ ಜನರಲ್ ಅಂತಂದ್ರೆ ಮೇಲ್ ಮೇಲ್ಗಳಿಗೆ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಫೀಸ್ನ ಪೇಮೆಂಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಫಿಮೇಲ್ ಕ್ಯಾಂಡಿಡೇಟ್ಸ್ಗಳಿಗೆ ಯಾವುದೇ ತರದ ಫೀಸ್ ಇಲ್ಲ, ಮತ್ತೆ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗಳಿಗೆ, ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಯಾವುದೇ ತರದ ಫೀಸ್ ಇಲ್ಲ. ನೀವು ಇದನ್ನ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಸರ್ಕಲ್ ವೈಸ್ ಎಷ್ಟು ವೇಕೆನ್ಸೀಸ್ಗಳು ಇದಾವೆ ಅಂತ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ. ಇಲ್ಲಿ ಟೋಟಲ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ನಾನೂರ ಹದಿಮೂರು ವೇಕೆನ್ಸೀಸ್ ಇದಾವೆ. ಇಲ್ಲಿ ಬಂದ್ಬಿಟ್ಟು ಒ ಬಿ ಸಿನವರಿಗೆ ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು, ಎಸ್ ಸಿನವರಿಗೆ ಎರಡ್ ಸಾವಿರದ ಎಂಟುನೂರ ಅರವತ್ತೇಳು, ಜನರಲ್ನವರಿಗೆ ನೋಡ್ರಿ you are ಒಂಬತ್ತು ಸಾವಿರದ ಏಳ್ನೂರ ಮೂವತ್ತೈದು ವೇಕೆನ್ಸೀಸ್ಗಳಿದಾವೆ. ಇಲ್ಲಿ ನಮ್ಮ ಸ್ಟೇಟಿಗೆ ಬಂದ್ಬಿಟ್ಟು ನೋಡೋದಾದ್ರೆ ಕರ್ನಾಟಕಕ್ಕೆ ಬಂದ್ಬಿಟ್ಟು ಇಲ್ಲಿ ಸರಿಸುಮಾರು ಸಾವಿರದ ನೂರ ಮೂವತ್ತೈದು ವೇಕೆನ್ಸೀಸ್ಗಳಿದಾವೆ. ಇಲ್ಲಿ ನಿಮ್ಮ ಏರಿಯಾ, ನಿಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡಿದಾಗ, ನಿಮ್ಮ ಡಿಸ್ಟ್ರಿಕ್ಟ್ ನ ಸೆಲೆಕ್ಟ್ ಮಾಡಿದ್ರೆ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ನಾನು ಕರ್ನಾಟಕ ಸೆಲೆಕ್ಟ್ ಮಾಡ್ತೀನಿ. ಕರ್ನಾಟಕ ಸೆಲೆಕ್ಟ್ ಮಾಡಿದಾಗ ನಾನು ಇಲ್ಲಿ ಒಂದು ಸಿರ್ಸಿ ನ ಸೆಲೆಕ್ಟ್ ಮಾಡ್ತೀನಿ. ಈ ಸಿರ್ಸಿ ರೀಜನ್ ನ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ವಿ ಪೋಸ್ಟ್ ಅಂತ ಕೊಟ್ಟಾಗ ಎಷ್ಟು ಪೋಸ್ಟ್ಗಳು ಇದಾವೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಸರಿಸುಮಾರು ಮೂವತ್ತ್ ಮೂರು ಪೋಸ್ಟ್ಗಳಿದಾವೆ. ಯಾವ್ಯಾವ ತಾಲೂಕಲ್ಲಿದೆ ಏನು ಎಲ್ಲ ಇವೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡ್ರಿ, ನಾನು ಇಲ್ಲಿ ಶಿವಮೊಗ್ಗ ಅಂತ ಸೆಲೆಕ್ಟ್ ಮಾಡಿದ್ರೆ, ಡಿವಿಷನ್ ನ ಸೆಲೆಕ್ಟ್ ಮಾಡಿದ್ರೆ ಶಿವಮೊಗ್ಗ ಡಿವಿಷನ್ ನ ಇಲ್ಲಿ ವ್ಯೂ ಪೋಸ್ಟ್ ಅಂತ ಕೊಟ್ರೆ ಇಲ್ಲಿ ಶಿವಮೊಗ್ಗದಲ್ಲಿ ಎಷ್ಟು ಪೋಸ್ಟ್ಗಳಿದಾವೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಆನ್ಲೈನ್ ಅಪ್ಲಿಕೇಶನ್ ನ ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ನೀವೇನಾದ್ರೂ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.